ತಮ್ಮ ಮಣ್ಣದಿಂದ ಬೆಳೆದಿ ತಮ್ಮ, ಬಿಡು ಬೇಡು ಮಣ್ಣಿನ ಗೆಲ್ಲುತ್ತೇನ. ಏ ಸಾರು ಜನರಿಗೆ ಎಲ್ಲ ಅನ್ನ ನೀರು ಹಾಕು ಭೂಮಿ ಕಣ್ಣ ತೆಗೆದೆ ನೋಡು ತಮ್ಮ ದಿನ ದಿನ. ಏ ಸಾರು ಜನರಿಗೆ ಎಲ್ಲ ಅನ್ನ ನೀರು ಹಾಕು ಭೂಮಿ ಕಣ್ಣ ತೆಗೆದೆ ನೋಡು ತಮ್ಮ ದಿನ ದಿನ. ಏ ಜೋರದಿಂದ ಗಳೆ ಹೊಡೆದು ಬಾರಿ ಪಳ್ಳ ಮಾಡ ಭೂಮಿ ನೀರ ಹೀರಿಕೊಳ್ಳುವಂಗ ಒಂದ ಸವೆನ. ಏ ಒಂಟಿ ಡುಬರಿ ಅಂತನೆಲ್ಲ ಒತ್ತಿರಂಟಿ ಹೊಡೆಯೋ ತಮ್ಮ, ಒಳಗಿನ ಮಣ್ಣ ಒಳ್ಳಿ ಬೀಳುವಂಗಿನ. ಒಕ್ಕಲಿಗೆ ಚಕ್ಕಡ ಬೇಕ, ನೂಲುವಂಗ ಕೊಕ್ಕಡ ಬೇಕ, ವ್ಯಾಪಾರ ಮಾಡೋನ್ ತಕ್ಕಡ ಬೇಕ ತೂಕ ಮಾಡಾಕ. ಏ ಮಳಿ ಬಂದರ ಬಂಗಡ ಬೇಕ, ಹೊಳಿ ಬಂದರ ಸಿಂಗಡ ಬೇಕ, ಅಳಿಯ ಬಂದರ ಅಂಗಡ ಬೇಕ ಪೋಲಿ ಮಾಡಾಕ. ಏ ಸಂಗ್ಯಾ ಬಾಳ ಗಂಗಾ ಬೇಕ, ಸೀರಿ ಒಳಗೆ ಲಂಗ ಬೇಕು, ಸೇರೆ ಕುಡಿದ್ರೆ ಸಿಂಗ ಬೇಕು ಮಜ ಮಾಡಾಕ. ಏ ಸಂಗ್ಯಾ ಬಾಳ ಗಂಗಾ ಬೇಕ, ಸೀರಿ ಒಳಗೆ ಲಂಗ ಬೇಕು, ಸೇರೆ ಕುಡಿದ್ರೆ ಸಿಂಗ ಬೇಕು ಮಜ ಮಾಡಾಕ. ಏ ಓನ್ಯಾಗ ಒಬ್ಬ ಮೆಂಬರ್ ಬೇಕ, ರೋಡ್ ಮಾಡಾಕ ಡಾಂಬರ್ ಬೇಕು, ಬ್ರ್ಯಾಂಡಿ ಕುಡಿದ್ರ ಸಾಂಬಾರ್ ಬೇಕು ಸುಂಬಳ ಸುರ್ಸಾಕ. ಏ ಓನ್ಯಾಗ ಒಬ್ಬ ಮೆಂಬರ್ ಬೇಕ, ರೋಡ್ ಮಾಡಾಕ ಡಾಂಬರ್ ಬೇಕ, ಬ್ರ್ಯಾಂಡಿ ಕುಡಿದ್ರ ಸಾಂಬಾರ್ ಬೇಕು ಸುಂಬಳ ಸುರ್ಸಾಕ. ಏ ವಕೀಲರಿಗೆ ಕೋರ್ಟ್ ಬೇಕ, ನ್ಯಾಯ ಮಾಡಕ್ ನೋಟ್ ಬೇಕ, ಪೊಲೀಸರಿಗೆ ಲಾಟ್ ಬೇಕು ನ್ಯಾಯ ಹರಿಯಾಕ. ಏ ವಕೀಲರಿಗೆ ಕೋರ್ಟ್ ಬೇಕ, ನ್ಯಾಯ ಮಾಡಕ್ ನೋಟ್ ಬೇಕ, ಪೊಲೀಸರಿಗೆ ಲಾಟ್ ಬೇಕು ನ್ಯಾಯ ಹರಿಯಾಕ. ಏ ದೇವರ ಗೊಯ್ಯ ಕಾಯ್ಬೇಕ, ಮನಿ ಮುಂದೆ ನಾಯಿ ಬೇಕು, ಮನಿಯಾಗ ಒಬ್ಬ ತಾಯಿ ಬೇಕು ಬುದ್ಧಿ ಹೇಳಾಕ. ಕುಲ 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 ಎಂದು ಹೊಡೆದಾಡು ಜನರೆಲ್ಲ ಕುಲದ ನೆಲೆಯ ತಿಳಿದಿಲ್ಲ ನಮಗ. ಏ ಹೊಲಸು ಮೋಸದ ಹುತ್ತ ಎಲವಿನ ಹಂದರ ಮಲಮೂತ್ರದೊಳಗಿದ್ದ ಶರೀರವಿದು. ಏ ಮಲಮೂತ್ರದೊಳಗಿದ್ದ ಶರೀರವಿದು, ಇದಕ್ಕೆ ಕುಲವೇ ಆತಕರಂದು ಸರ್ವಜ್ಞರ. ಏ ಮಲಮೂತ್ರದೊಳಗಿದ್ದ ಶರೀರವಿದು, ಇದಕ್ಕೆ ಕುಲವೇ ಆತಕರಂದು ಸರ್ವಜ್ಞರ. ಏ ಮುಟ್ಟಿನ ಹೊಲೆಯಲ್ಲಿ ಹುಟ್ಟುವುದು ಜಗವೆಲ್ಲ, ಮುಟ್ಟ ಬೇಡವ ಎಲ್ಲಿ ಹುಟ್ಟಿದನ. ಏ ಜಾತಿ ಜಾತಿ ಅಂತ ನಾವು ಜಗಳ ಮಾಡ್ತೇವ್ರಿ, ತಮ್ಮ ಜಾತಿ ಒಳಗೆ ನೀತಿ ಮಾರ್ಗ ಮರ್ತ ನಿಂತೇವ್ರಿ. ಏ ಜಾತಿ ಒಳಗೆ ನೀತಿ ಮಾರ್ಗ ಮರ್ತ ನಿಂತೇವ್ರಿ ತಮ್ಮ, ಸುನಗರ ಮಾನ್ಯನ ಸುಣ್ಣ ತಂದ ಮನಿ ಸರ್ಸೇವ್ರಿ. ಏ ಸುನಗರ ಮಾನ್ಯನ ಸುಣ್ಣ ತಂದ ಮನಿ ಸರ್ಸೇವ್ರಿ ತಮ್ಮ, ಒಡ್ಡರ್ ಮಾನ್ಯನ ಒಳ್ಳ ತಂದ ಹಿಂಡಿ ಎರ್ದೇವ್ರಿ. ಏ ಒಡ್ಡರ್ ಮನೆಯ ಒಳ್ಳ ತಂದ ಹಿಂಡಿ ಎರ್ದೇವ್ರಿ ತಮ್ಮ, ಮತ್ತು ನಾವು ದೊಡ್ಡವರೆಂದು ಶೀಲ ಮಾಡೇವ್ರಿ. ಏ ಸಮಗರ್ ಮಾಡಿ ಚಪ್ಪಲ ತೊಟ್ಟ ಲಗ್ಗನಾಗ್ಯವ್ರಿ ತಮ್ಮ, ಮುತ್ಕರ್ ಮಾಡಿದ ಮೂಬಡ್ ತಂದ ಹೆಂಡರ್ಗಿಟ್ಟೇವ್ರಿ. ಏ ಸಮಗರ್ ಮಾಡಿ ಚಪ್ಪಲ ತೊಟ್ಟ ಲಗ್ಗನಾಗ್ಯವ್ರಿ ತಮ್ಮ, ಮುತ್ಕರ್ ಮಾಡಿದ ಮೂಬಡ್ ತಂದ ಹೆಂಡರ್ಗಿಟ್ಟೇವ್ರಿ. ಏ ಮುತ್ಕರ್ ಮಾಡಿದ ಮೂಬಡ್ ತಂದ ಹೆಂಡರ್ಗಿಡ್ತೇವ್ರಿ ತಮ್ಮ, ಬಳಗ್ಯರ್ ಮಾಡಿದ ಬಳ್ಳಿ ತಂದ ಕೈಯಾಗಿಡ್ತೇವ್ರಿ.
ಏ ಪಿಂಜರ್ ಮಾಡಿದ ಗಾದಿ ಮೇಲೆ ನಿದ್ದಿ ಹೊಡಿತೇವ್ರಿ ತಮ್ಮ, ಕುರುಬರ ಮನೆ ಕಂಬಳಿ ತಂದ ಗದ್ದಿಗೆ ಮಾಡ್ಯಾವ್ರಿ. ಏ ಪಿಂಜರ್ ಮಾಡಿದ ಗಾದಿ ಮೇಲೆ ನಿದ್ದಿ ಹೊಡಿತೇವ್ರಿ ತಮ್ಮ, ಕುರುಬರ ಮನೆ ಕಂಬಳಿ ತಂದ ಗದ್ದಿಗೆ ಮಾಡ್ಯಾವ್ರಿ. ಏ ಕುರುಬರ ಮನೆನ ಕಂಬಳ ತಂದ ಗದ್ದಿಗೆ ಮಾಡ್ಯಾವ್ರಿ ತಮ್ಮ, ಗದ್ದಿಗೆ ಮೇಲೆ ಸಿದ್ಧಾರೂಢರ್ ಪೂಜೆ ಮಾಡ್ಯಾವ್ರಿ. ಗದ್ದಿಗೆ ಮೇಲೆ ಸಿದ್ಧಾರೂಢರ್ ಪೂಜೆ ಮಾಡ್ಯಾವ್ರಿ ತಮ್ಮ, ಜಾತಿ ಜಾತಿ ಅಂತ ನಾವು ಜಗಳ ಮಾಡ್ಯಾವ್ರಿ. ಧನ್ಯ.